ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕುಚಲಕ್ಕಿ ಅನ್ನ ಹಾಗೆ ಅದಕ್ಕೆ ಒಂದು ಕಾಂಬಿನೇಷನ್ ಒಂದೊಳ್ಳೆ ಬೂದುಗುಂಬಳಕಾಯಿ ಹಾಗೆ ಕಡಲೆಕಾಳು ಹುಳಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕುಚಲಕ್ಕಿ ಅನ್ನನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಕುಚಲಕ್ಕಿನ ನಾನು ಬ್ಲಿಂಕಿಟ್ಟಲ್ಲಿ ತರಿಸ್ಕೊಂಡಿದ್ದು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅನ್ನ ಆಯಿತು. ಅದು ಯಾವುದು ಅಂತ ಇದ್ರ ಈ ಕವರ್ನ ನಾನು ವಿಡಿಯೋ ಕೊನೆಯಲ್ಲಿ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇವಾಗ ಈ ಅಕ್ಕಿನ ಚೆನ್ನಾಗಿ ತೊಳ್ಕೊಳ್ಳೋಣ. ಮೂರರಿಂದ ನಾಲ್ಕು ಸಲ ತೊಳಿಬೇಕಾಗತ್ತೆ. ಒಂದು ಕಪ್ಪು ಕುಚಲಕ್ಕಿಗೆ ಐದು ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ. ಈ ಕುಚಲಕ್ಕಿ ಅನ್ನ ನಾವು ರೆಗ್ಯುಲರ್ ಅನ್ನ ಮಾಡೋ ಥರ ಅಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಪ್ರೋಸೆಸ್ ಇದೆ ಇದಕ್ಕೆ. ಇವಾಗ ಒಂದು ಕಪ್ಪು ಅಕ್ಕಿಗೆ ಐದು ಕಪ್ಪಷ್ಟು ನೀರು ಹಾಕೋಬೇಕಾಗತ್ತೆ. ನೀರು ಹಾಕ್ಕೊಂಡು ಲಿಡ್ನ ಮುಚ್ಚಿ ವೆಯ್ಟ್ನ ಇಟ್ಟು ಇವಾಗ ಮೊದಲಿಗೆ ಮೂರು ವಿಷಿಲ್ನ ನಾವು ಕೂಗಿಸ್ಕೋಬೇಕಾಗತ್ತೆ. ಇದು ಎರಡು ಪ್ರೋಸೆಸ್ಸಲ್ಲಿ ಈ ಅನ್ನನ ಮಾಡಬೇಕಾಗತ್ತೆ. ಇದನ್ನೆಲ್ಲ ದಯವಿಟ್ಟು ಗಮನಿಸ್ಕೊಳ್ಳಿ, ಇದು ರೆಗ್ಯುಲರ್ ಅನ್ನ ಮಾಡೋ ಥರ ಅಲ್ಲ. ಇವಾಗ ನೋಡಿ, ಮೂರು ವಿಷಿಲ್ ಇದು ಕೂಗ್ತು. ಕೂಗಿ ಆದಮೇಲೆ ಇದು ಪ್ರೆಷರೆಲ್ಲ ಇಳಿದ್ಮೇಲೆ ನೋಡಿ, ಫಸ್ಟ್ಗೆ ಹೀಗೆ ಅನ್ನ ಹೀಗಾಗಿರುತ್ತೆ, ಅರ್ಧ ಅನ್ನ ಆಗಿರುತ್ತೆ ಅಷ್ಟೇ ಇದು. ಇದನ್ನು ಮತ್ತೆ ಇನ್ನೊಮ್ಮೆ ನಾವು ಲಿಡ್ನ ಮುಚ್ಚಿ ಮತ್ತೆ ಮೂರು ವಿಷಿಲ್ನ ಕೂಗಿಸ್ಬೇಕಾಗತ್ತೆ. ಈ ಕುಚಲಕ್ಕಿ ಅನ್ನ ಈ ಥರ ಒಂದು ಪ್ರೋಸೆಸ್ಸಲ್ಲಿ ಮಾಡಬೇಕಾಗತ್ತೆ. ಇವಾಗ ಮತ್ತೆ ನಾವು ವೆಯ್ಟ್ನ ಇಟ್ಟು ಮತ್ತೆ ಇನ್ನೂ ಮೂರು ವಿಷಿಲ್ ಕೂಗಿಸ್ಬೇಕಾಗತ್ತೆ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ ಈ ಅನ್ನ ಆಗೋಕ್ಕೆ, ಅದಕ್ಕೆ ಸ್ವಲ್ಪ ಮುಂಚಿತವಾಗಲೇ ಈ ಅನ್ನ ಮಾಡಿಕೊಂಡ್ರೆ ಬೆಟರ್ ಆಗುತ್ತೆ. ಇವಾಗ ಮತ್ತೆ ಮೂರು ವಿಷಿಲ್ ಕೂಗಿಸಿ ಇವಾಗ ಇದು ಪ್ರೆಷರ್ ಇಳಿದ್ಮೇಲೆ ನೋಡಿ, ಪ್ರೆಷರ್ ಇಳಿದಿದೆ, ನೋಡೋಣ ತೆಗೆದು ಹೆಂಗಾಗಿದೆ ಅಂತ. ಇವಾಗ ಇದು ಅನ್ನ ಆಗಿದೆ, ಆದರೆ ಇದರಲ್ಲಿ ಗಂಜಿ ಇರುತ್ತೆ. ಇವಾಗ ಇನ್ನೊಂದು ಫೈನಲ್ ಆಗಿ ನಾವೇನು ಮಾಡಬೇಕಂದ್ರೆ, ಈ ಅನ್ನನ ಯೂಶ್ವಲಿ ಮನೆಯಲ್ಲಿ ತೂತು ಬಟ್ಲಿರುತ್ತಲ್ಲ, ಅದು ಕೆಳಗಡೆ ಒಂದು ಇನ್ನೊಂದು ಬಟ್ಲಿಟ್ಟು ಈ ಈ ತೂತು ಬಟ್ಲಲ್ಲಿ ನಾವು ಈ ಅನ್ನನ ಬಗ್ಗಿಸ್ಕೋಬೇಕಾಗತ್ತೆ. ಕುಚಲಕ್ಕಿ ಅನ್ನ ನಾವೇನು ಕೂಗಿಸ್ಕೊಂಡಿರ್ತೀವಲ್ಲ, ಎರಡು ಎರಡು ಸಲ ನಾವು ಕೂಗ್ಸಿರ್ತೀವಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡ್ರೆ ಆ ಗಂಜಿ ಎಲ್ಲ ಕೆಳಗಡೆ ಇಳ್ಕೊಳ್ಳುತ್ತೆ, ಅನ್ನ ಮಾತ್ರ ಮೇಲೆ ಉಳಿಯುತ್ತೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಾರದಲ್ಲಿ ಮೂರರಿಂದ ನಾಲ್ಕು ಸಲ ಈ ಅನ್ನನ, ನಾಲ್ಕು ದಿನಗಳು ಈ ಅನ್ನನ ಮಾಡ್ಕೊಂಡು ತಿನ್ಬೋದು. ನೋಡಿ, ಗಂಜಿ ಎಲ್ಲ ಕೆಳಗಡೆ ಉಳ್ಕೊಳ್ಳುತ್ತೆ. ಗಂಜಿನ ಆಚೆಗೆ ಹಾಕೋಬೋದು, ಅದೇನು ಬೇಕಾಗಲ್ಲ. ಅನ್ನನ ನೋಡಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ಬೂದುಗುಂಬಳಕಾಯಿ ಹುಳಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಈ ಥರ ನಮ್ಮ ಮನೆಯಲ್ಲಿ ಹುಳಿ ಮಾಡ್ತೀನಿ, ಹಾಗಾಗಿ ನಿಮ್ಗೆ ತೋರಿಸ್ಕೊಡ್ತಾಯಿದ್ದೀನಿ. ಮೊದಲಿಗೆ ಒಂದು ಲೋಟ ಅಥವಾ ಒಂದೂವರೆ ಲೋಟದಷ್ಟು ಬೇಳೆನ ತೊಳ್ಕೊಂಡು ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಹಾಗೆ ಕಡಲೆಕಾಳನ್ನ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಕಡಲೆಕಾಳು, ಅದನ್ನು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಒಂದು ಹಿಡಿಯಷ್ಟು ಅಲಸಂದಿ ಕಾಳನ್ನ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ಬೂದುಗುಂಬಳಕಾಯಿನ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮನ್ ನಂತರ ಒಂದು ಟೊಮೊಟೊನ ನಾನು ಹೆಚ್ಕೊಂಡಿದ್ದೀನಿ. ಹಾಗೆ ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಸೀಳ್ಕೊಂಡಿದ್ದೀನಿ. ನಾನು ಹುಳಿ ಪುಡಿಗೆ ಖಾರದ ಮೆಣಸಿನ್ಕಾಯಿ ಹಾಕಲ್ಲ, ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡೋದ್ರಿಂದ ನಾನು ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ.
ಇದೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಈ ಹುಳಿ ತುಂಬ ರುಚಿ ಇರುತ್ತೆ. ಮಿಕ್ಸ್ ಮಾಡಿಕೊಂಡು ಇವಾಗ ಲಿಡ್ನ ಮುಚ್ಚಿ ಇದನ್ನು ಮೂರು ವಿಷಿಲ್ ಕೂಗಿಸ್ಕೊಳ್ಳೋಣ. ಇವಾಗ ವೆಯ್ಟ್ ಇಡೋಣ. ವೆಯ್ಟ್ ಇಟ್ಟು ಮೂರು ವಿಷಿಲ್ ಕೂಗಿಸ್ಕೊಳ್ಳೋಣ. ನೋಡಿ, ಇವಾಗ ವಿಷಿಲ್ ಕೂಗ್ತಾ ಇದೆ. ಈ ಹುಳಿ ಪುಡಿ ನಾನು ವಿಡಿಯೋನ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇವಾಗ ರುಬ್ಕೋಬೇಕಾಗತ್ತೆ. ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ, ಕೊಬ್ಬರಿ ರುಚಿಗೆ ತಕ್ಕಷ್ಟು ತೊಗೋಬೋದು, ಹಸಿ ಕೊಬ್ಬರಿ. ಹಾಗೆ ಒಂದು ಮೂರು ಸ್ಪೂನಷ್ಟು ನಾನು ಹುಳಿ ಪುಡಿ ತೊಗೊಂಡಿದ್ದೀನಿ. ಈ ಹುಳಿ ಪುಡಿ ವಿಡಿಯೋ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹಾಕ್ತೀನಿ. ಮೂರು ಸ್ಪೂನಷ್ಟು, ಮೂರುವರೆ ಸ್ಪೂನ್ ನೀವು ಅಳತೆ ನೋಡ್ಕೊಳ್ಳಿ. ಹುಳಿ ಪುಡಿ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ ಚೆನ್ನಾಗಿ. ಮಿಕ್ಸಿನಲ್ಲಿ ಚೆನ್ನಾಗಿ ರುಬ್ಕೊಂಡು ಬರ್ತೀನಿ ಇವಾಗ. ಈಗ ನೋಡಿ, ಇದು ನಾವು ಕೂಗಿಸ್ಕೊಂಡಿದ್ವಲ್ಲ, ಇದು ಪ್ರೆಷರ್ ಇಳಿದಿದೆ, ನೋಡೋಣ ಹೇಗಾಗಿದೆ ಅಂತ. ಹಾಂ, ಆಗಿದೆ, ಇದೆಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾವು ರುಬ್ಬಿರೋ ಅಂಥ ಮಿಶ್ರಣ ಹಾಗೆ ಇನ್ನೊಂದಷ್ಟು ಕೆಲವು ಕೆಲವೆಲ್ಲ ಹಾಕೋಬೇಕಾಗತ್ತೆ. ಇವಾಗ ಮೊದಲಿಗೆ ನಾನು ಏನು ಹುಳಿ ಪುಡಿ ಮತ್ತು ಕಾಯಿ ರುಬ್ಕೊಂಡಿದ್ನಲ್ಲ, ಹಸಿ ಕೊಬ್ಬರಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಇದಕ್ಕೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ನೀವು ಆ ಮಿಕ್ಸಿ ಜಾರ್ಗೆ ಒಂಚೂರು ನೀರು ಹಾಕ್ಕೊಂಡು ಆ ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೋಬೋದು. ನೀವು ಹದ ನೋಡ್ಕೊಳ್ಳಿ. ಇವಾಗ ಹುಣಸೆ ಹಣ್ಣಿನ ನೀರು ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಬೆಲ್ಲ ಹುಳಿಗೆ ಯೂಸ್ ಮಾಡ್ತೀನಿ, ಹಾಗಾಗಿ ಸ್ವಲ್ಪ ಬೆಲ್ಲ. ಇವಾಗ ಆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ಒಂದು ಹದಕ್ಕೆ ಹುಳಿ, ತುಂಬ ಗಟ್ಟಿ ಬೇಡ ಅಂತನ್ನೋರು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಎಲ್ಲ ನೋಡಿ ಕುದೀತಾ ಇದೆ ಚೆನ್ನಾಗಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಹುಳಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ತುಂಬ ರುಚಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಒಂಚೂರು ಹಾಕ್ಕೊಂಡಿದ್ದೀನಿ. ಇದು ನಾವು ಮುದ್ದೆಗೂ ತಿನ್ಕೋಬೋದು, ಮುದ್ದೆಗೂ ತುಂಬ ರುಚಿಯಾಗಿರುತ್ತೆ. ಮತ್ತು ಒಂದೊಂದು ಸಲ ನಾವು ರಾತ್ರಿ ಚಪಾತಿಗೂ ಈ ಹುಳಿನ ನಾನು ಅದು ನಮ್ಮ ಮನೆಯಲ್ಲಿ ಎಲ್ಲರೂ ನಾವು ತಿಂತೀವಿ, ಚಪಾತಿಗೂ ಚೆನ್ನಾಗಿರುತ್ತೆ. ಇವಾಗ ಕೊನೆಯದಾಗಿ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಫ್ರೆಂಡ್ಸ್ ಎಲ್ಲ ತುಂಬ ಜನ ಕೇಳ್ತಾಯಿದ್ರು ಹುಳಿ ಪುಡಿ ಹೇಗೆ ಮಾಡ್ತೀಯಾ ಅಂತ. ನಮ್ಮ ಮನೇಲಿ ಹುಳಿ ಟೇಸ್ಟ್ ಮಾಡಿರೋರೆಲ್ಲ ಎಷ್ಟೊಂದು ಸಲ ಕೇಳಿದ್ದಾರೆ, ಹಾಗಾಗಿ ಅವರೆಲ್ಲರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆಗಿದೆ ಇದು ಒಗ್ಗರಣೆ. ಇದನ್ನು ಇವಾಗ ಕುದಿ ಕುದ್ದಿರೋ ಅಂಥ ಹುಳಿಗೆ ಹಾಕ್ಕೊಳ್ಳೋಣ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಒಳ್ಳೆ ಘಮ ಘಮ ಅಂತದೆ ಹುಳಿ. ಸಾಮಾನ್ಯವಾಗಿ ಮಠಗಳಲ್ಲಿ ಮಾಡ್ತಾರೆ ಈ ಥರ ಹುಳಿ, ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹುಳಿ ಪುಡಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ರುಚಿ ಜಾಸ್ತಿನೇ ಆಗುತ್ತೆ, ಫ್ರೆಶ್ ಆಗಿರುತ್ತೆ ಹುಳಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ಹುಳಿ. ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ಮನೆಗಳಲ್ಲಿ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ, ಮಾಡ್ಕೊಳ್ಳಿ. ಇದೇ ಥರ ಹುಳಿ ಪುಡಿ ವೀಡಿಯೋನು ಮಾಡಿ ಹಾಕಿರೋದ್ರಿಂದ ಅದನ್ನು ನೋಡ್ಕೊಳ್ಳಿ ಹುಳಿ ಪುಡಿ ಹೇಗೆ ಮಾಡುತ್ತೆ ನೋಡಿ. ಕುಚಲಕ್ಕಿ ಅನ್ನ ಜೊತೆ ಹುಳಿನ ಪ್ಲೇಟಿಗೆ ಸರ್ವ್ ಮಾಡೋಣ. ಅನ್ನ ಹಾಕಿದ್ದೀನಿ ಫಸ್ಟ್ ಪ್ಲೇಟ್ಗೆ, ತುಂಬ ಚೆನ್ನಾಗಿರುತ್ತೆ ಈ ಅನ್ನ ಅಂತ, ಆರೋಗ್ಯಕ್ಕೆ ಒಳ್ಳೆಯದು. ಮೇಲೆ ಹುಳಿ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಘಮ ಘಮ ಅಂತ ಇದೆ, ತುಂಬ ಚೆನ್ನಾಗಿದೆ. ತುಪ್ಪದ ಜೊತೆ ಸರ್ವ್ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು ಸ್ನೇಹಿತರೆ.